ನಮಸ್ಕಾರ ಕರ್ನಾಟಕ. ಈ ರೂಪಾ ಜೊತೆ ಮಾತುಕತೆ ನಿಮಗೆಲ್ಲ ಇಂದು ಸಾಕ್ಷಾತ್ ಮಹಾಲಕ್ಷ್ಮಿ ತಾಯಿಯ ದರ್ಶನಕ್ಕೆ ಕರೆದುಕೊಂಡು ಹೋಗ್ತಿದ್ದೇನೆ. ಈ ಮಹಾಲಕ್ಷ್ಮಿ ತಾಯಿಯು ನೆಲೆಸಿರುವುದು ಬೆಳಗಾವಿ ಜಿಲ್ಲೆ ಸೂಳೆಬಾವಿ ಎಂಬ ಗ್ರಾಮದಲ್ಲಿ. ಈ ದೇಗುಲಕ್ಕೆ ಸುಮಾರು 450ರಿಂದ 500 ವರ್ಷದ ಇತಿಹಾಸವಿದೆ. ಈ ಮಹಾಲಕ್ಷ್ಮಿ ತಾಯಿಗೆ 5 ವರ್ಷಗಳಿಗೊಮ್ಮೆ ಜಾತ್ರೆ ನಡೆಸುವುದು ಪದ್ಧತಿ. ಈ ಜಾತ್ರೆಯು ಮಾರ್ಚ್ ತಿಂಗಳ ಹೋಳಿ ಹುಣ್ಣಿಮೆಯ 5ನೇ ದಿನದಿಂದ ಮಂಗಳವಾರ ರಾತ್ರಿ 12 ಗಂಟೆಗೆ ತನ್ನ ತವರು ಮನೆಯಾದ ಬಡಗೇರ್ ಮನೆಯಿಂದ ಹೊರಡುವಳು ಹಾಗೂ ಬುಧವಾರ 7 ಗಂಟೆಗೆ ಮರಾಠಿ ಮನೆಯವರಿಂದ ಹೊನ್ನಾಟವನ್ನು ಆಡುವಳು ಮತ್ತು ಗುರುವಾರದಿಂದ ದರ್ಶನಕ್ಕೆ ಭಕ್ತಾದಿಗಳಿಗೆ ಸಿಗುವಳು. ಇಂತಹ ಹಲವಾರು ವಿಶೇಷತೆಯನ್ನೊಳಗೊಂಡ ಮಹಾಲಕ್ಷ್ಮಿ ತಾಯಿಯ ದರ್ಶನ ಪಡೆಯೋಣ ಬನ್ನಿ. ಮೊದಲಿಗೆ ಈ ದೇಗುಲಕ್ಕೆ ಹೋಗುವ ಮುನ್ನ ಕರ್ಪೂರ ಅಗರಬತ್ತಿಗಳನ್ನು ಗರುಡಗಂಬದ ಮುಂದೆ ಬೆಳಗಿ ಒಳಗೆ ಹೋಗುವುದು ವಿಶೇಷವಾಗಿದೆ. ತದನಂತರ ನಾವು ದೇಗುಲದ ದರ್ಶನ ಒಳಗಡೆ ಹೋಗ್ತಿದ್ದ ಹಾಗೇನೆ ನಮಗೆ ಮೊದಲನೇದಾಗಿ ಕಾಣುವಂತಹದ್ದು ಕಳಸ. ಕಳಸವನ್ನು ನೋಡಿ ದರ್ಶನ ಪಡೆಯುವಂಥದ್ದು ನಮ್ಮ ಹಿಂದೂ ಧರ್ಮದ ವಾಡಿಕೆ ಕೂಡ ಆಗಿದೆ. ಈ ದೇಗುಲದ ಕಂಬದ ಮೇಲೆ, ಹೊಸ್ತಿಲುಗಳ ಮೇಲೆ ಎಲ್ಲ ಕಡೆಯಲ್ಲೂ ನಾಣ್ಯಗಳನ್ನು ತಮ್ಮ ಕೋರಿಕೆ ನೆರವೇರಿದ ನಂತರ ಬಂದು ಮೊಳೆಗಳಿಂದ ನಾಣ್ಯವನ್ನು ಬರೆದಿರುತ್ತಾರೆ. ಹಾಗೂ ಮಕ್ಕಳಾಗದೆ ಮದುವೆ ಆಗದೆ ಇದ್ದವರಿಗೆ ತಾಯಿಗೆ ತೆಂಗಿನಕಾಯಿಯನ್ನು ಕಟ್ಟಿ 5 ಮಂಗಳವಾರ ಅಥವಾ 5 ಅಮಾವಾಸ್ಯೆ ಬಂದು ಅಮ್ಮನವರ ದರ್ಶನದಿಂದ ಕೋರಿಕೆ ಕೂಡ ನೆರವೇರುತ್ತದೆ. ಇನ್ನೊಂದು ವಿಶೇಷತೆ ಏನೆಂದರೆ, ಈ ತಾಯಿಯ ಯಾವುದೇ ಪೂಜೆಗೆ ಆಗಲಿ ಸೇವೆಗಾಗಲಿ ಯಾವುದೇ ರೀತಿಯ ದಕ್ಷಿಣೆಯನ್ನು ಕೇಳಿ ಪಡೆಯುವುದಿಲ್ಲ. ಇಂತಹ ಹಲವಾರು ವಿಶೇಷತೆಯನ್ನೊಳಗೊಂಡ ಆ ಮಹಾಲಕ್ಷ್ಮಿ ತಾಯಿಯ ದರ್ಶನ ಪಡೆಯೋಣ ಬನ್ನಿ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನೇ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನೇ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನೇ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನೇ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಈ ಮಹಾಲಕ್ಷ್ಮಿ ತಾಯಿಯ ಸೇವೆಯನ್ನು ಮಾಡುವಂತಹ, ಪೂಜೆಯನ್ನು ಮಾಡುವಂತಹ ಮನೆತನದವರನ್ನು ಮಾತಾಡಿಸೋಣ ಬನ್ನಿ. ಸೊ ಮನೆತನದವರು ಅದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ. ಇದಕ್ಕೆ ಎಷ್ಟು ವರ್ಷದ ಇತಿಹಾಸ ಇದೆ ಅಮ್ಮ?
ಇದು ಭಾಳ ವರ್ಷದಿಂದ ಐತ್ರಿ. ನಮ್ಮ ಮುತ್ತಜ್ಜ ಕಾಲದ ತಲೆಮಾರದಿಂದನೂ ಐತ್ರಿ ಇದು.
ಮುತ್ತಜ್ಜ ಕಾಲದಿಂದನೇ ಇದೆ. ನಿಮ್ಮ ಫ್ಯಾಮಿಲಿ ನೇಮ್ ಏನಾದರೂ ಸರ್ ನೇಮ್ ಇದೆಯಾ?
ಪೂಜಾರಿ.
ಪೂಜಾರಿ ಅಂತಲೇ ಬರುತ್ತಾ? ನಿಮ್ಮ ಹೆಸರು ಗೊತ್ತಾಗಲಿಲ್ಲ.
ಬಾಳವ ಪೂಜಾರಿ.
ಬಾಳವ ಪೂಜಾರಿ. ಸ್ವಲ್ಪ ಜೋರ ಮಾತಾಡಿ.
ಬಾಳವ ದ್ಯಾಮಣ್ಣ ಪೂಜಾರಿ.
ಬಾಳವ ದ್ಯಾಮಣ್ಣ ಪೂಜಾರಿ.
ದ್ಯಾಮಣ್ಣ ಪೂಜಾರಿ.
ನಿಮ್ಮ ಫ್ಯಾಮಿಲಿ ಪೂರ್ತಿ, ನಿಮ್ಮ ವಂಶಸ್ಥರು ಎಲ್ಲ ಇದೆ ಅಮ್ಮನವರು
ಪರಂಪರೆಯಿಂದ ಬಂದಿದ್ದು
ಮಾಡ್ಕೊಂಡ್ ಬಂದಿರೋದು. ಓಕೆ, ಇದಕ್ಕೆ ಇಷ್ಟೇ ವರ್ಷದ ಇತಿಹಾಸ ಇದೆ ಅಂತ ನಿಮಗೂ ಕೂಡ ಗೊತ್ತಿಲ್ಲ, ತಲತಲಾಂತರದಿಂದ ಬಂದಿದೆ.
ಐತ್ರಿ ಇದು.
ಓಕೆ, ಈ ಅಮ್ಮನವರ ವಿಶೇಷತೆ ಏನಿದೆ?
ವಿಶೇಷತೆ ಏನಂದ್ರೆ ಇದು ಹೂವು ಇಡ್ತೇವ್ರಿ ನಾವು ದೇವಿಗೆ.
ಹಾಂ, ಓಕೆ, ಹಾಂ ಹಾಂ, ಓಕೆ,
ಏನು ಕೆಲಸ ಆಗಲಿಲ್ಲ ಅಂತಂದ್ರೆ, ಮತ್ತು ಇದು ಮಕ್ಕಳದ ಬಗ್ಗೆ ರೀ ಕಾಯಿ ಕಟ್ತಾರೆ. ಮತ್ತೇನು ಕೆಲಸ ಈಗ ನೌಕರಿ ಹೋಗೋದ್ ಬಗ್ಗೆ ಇರ್ತೈತಲ್ರಿ, ಅದ್ರ ಬಗ್ಗೆನೂ ಕಾಯಿ ಕಟ್ತೇವಿ.
ಹಾಂ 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 ಹಾಂ,
ಮತ್ತು ಕೌಲ್ ಮೇಲನ ಹೂವು ಇಡ್ತೇವ್ರಿ ನಾವು.
ಹ್ಞೂ,
ಬಲಗಡೆ ಸೈಡ ಹೂವು ಬಿತ್ತಂತಂದ್ರೆ ಕೆಲಸ ಸಕ್ಸಸ್ ಆದಂಗೆ ರೀ.
ಹಾಂ ಹಾಂ, ಈಗ ಆಗದೇ ಇಲ್ಲ.
ಎಡಗಡೆ ಸೈಡ್ ಇತ್ತಂದ್ರೆ ಇಲ್ರಿ, ಹಾಂ, ಆಗೋದಿಲ್ರಿ.
ಅಕಸ್ಮಾತ್ ಎಡ್ಗಡೆನೂ ಕೊಡಲಿಲ್ಲ ಬಲಗಡೆನೂ ಕೊಡಲಿಲ್ಲ ಅಂದರೆ?
ತುಂಬ್ಕೊಂಡು ಬಿಡ್ತಾಳ್ರಿ ಆಕಿ ಅಮ್ಮ.
ಓ, ಸಿಟ್ಟಾಗಿದ್ದಾರೆ ಅಂತ, ಏನಾದರೂ ಹರಕೆ ಇದೆ ತೀರಿಸ್ಬೇಕು.
ಹಾಂ ಹಾಂ, ಸಿಟ್ಟಾಗಿದಾಳ್ರಿ. ಹಾಂ ಹಾಂ, ಒಂದು ಸ್ವಲ್ಪ ಏನಾರ ಆಕಿ ಅಮ್ಮಾಗ ಮಾಡಿಸ್ತು ಅಂತೇಳಿ ಮರ್ತು ಬಿಟ್ಟಿರ್ತಾರಲ್ರಿ, ಅದ್ರ ಸಂಬಂಧ ಒಂದು ಸ್ವಲ್ಪ ಆಕಿ ಲೇಟ್ ಮಾಡ್ತಾಳ್ರಿ.
ಹಾಂ ಹಾಂ ಹಾಂ, ಲೇಟ್ ಮಾಡ್ತಾರೆ.
ಲೇಟ್ ಮಾಡ್ತಾಳ್ರಿ.
ಓಕೆ, ನೀವು ಈ ಮನೆ ಸೊಸೆನಾ?
ಹಾಂ, ಸೊಸೆ ರೀ ನಾವು.
ಓಕೆ, ನಿಮ್ಮದು ಮದುವೆ ಆಗಿ ಎಷ್ಟು ವರ್ಷ ಆಯ್ತಮ್ಮ?
ಮದುವೆ ಆಗಿ 16 ವರ್ಷ ಆಯ್ತು.
16 ವರ್ಷದಿಂದ ಮಾಡಿಕೊಂಡು ಅಮ್ಮನವ್ರ ಸೇವೆ ಮಾಡ್ಕೊಂಡಿದ್ದೀರಾ.
ಹಾಂ, ನಾವು ಪೂಜೆ ಮಾಡ್ಕೊತನ ಬಂದೇವ್ರಿ. ಅಮ್ಮನವ್ರ ಸೇವೆ ಮಾಡ್ಕೊತ ಬಂದೇವ್ರಿ.
ನಿಮಗೆ ಮಕ್ಕಳು 3 ಜನ ಇದ್ದಾರೆ.
3 ಜನ ಅದಾರ ರೀ. ಹಾಂ, ಎಲ್ಲ ನಮ್ಗೆ ಅಮ್ಮನ ಆಶೀರ್ವಾದನ ಟ್ವಿನ್ಸ್ ಹುಟ್ಟಿದಾವ್ರಿ ನಮ್ಗೆ, ಅವಳಿ ಜವಳಿ ರೀ.
ಅಮ್ಮನವ್ರು ಎಲ್ಲ ನಿಮಗೆ? ಓ, ಟ್ವಿನ್ಸ್. <laughs> ಏನು ಹೆಸರು ಇಟ್ಟಿರಿ?
ಲಕ್ಷ್ಮೀ ಲಕ್ಷ್ಮಣ ಅಂತೇಳಿ ಹೆಸರಿಟ್ಟಿದೇವ್ರಿ.
ವಾ, ಲಕ್ಷ್ಮೀ ಲಕ್ಷ್ಮಣ್, ಅಮ್ಮನವ್ರ ಹೆಸರೇ ಇಟ್ಬಿಟ್ಟಿದ್ದೀರಾ.
ಹಾಂ ರೀ, ಅಮ್ಮನವ್ರ ಹೆಸರನ್ನ ರೀ.
ಓಕೆ, ಇಲ್ಲಿ ಇದು ಯಾವ ವಾರ ತುಂಬ ವಿಶೇಷ?
ಈಗ ಮಂಗಳವಾರ ಶುಕ್ರವಾರ ವಿಶೇಷನ ಐತ್ರಿ.
ಹಾಂ
ಮಂಗಳವಾರ ಅನ್ನ ಪ್ರಸಾದ ಅಂತ ಹೇಳ್ಕಿಸಿಂದ ಇಟ್ಟಿರ್ತೇವ್ರಿ ನಾವು.
ಹಾಂ,
ಭಕ್ತರು ಯಾರ ಎಲ್ಲ ಬಂದಿರ್ತಾರಲ್ಲ, ಎಲ್ಲ ಪ್ರಸಾದ ತೊಗೊಂಡು ಹೋಗ್ತಾರೆ.
ಓ, ಹಣ್ಣಿನ ಪ್ರಸಾದ, ಅನ್ನ ಪ್ರಸಾದ.
ಹಾಂ, ಅನ್ನ ಪ್ರಸಾದ ಇರ್ತೈತ್ರಿ.
ಓಕೆ, ಊಟ.
ಅನ್ನ ಪ್ರಸಾದ ಇರ್ತೈತಿ. ಹಾಂ, ಊಟ ಇರ್ತೈತ್ರಿ.
ಓಕೆ ಓಕೆ, ಹಾಂ. ಬಟ್ ಇದು ಬಂದವರಿಗೆಲ್ಲ ಒಂದು ಒಳ್ಳೆಯ ಒಂದು ಇದು ಬರ್ತಾ ಇದೆ.
ಹಾಂ, ಒಳ್ಳೇದನ್ನ ರೀ. ಈಗ ಯಾರು ಬಂದಿರ್ತಾರಲ್ರಿ, ಈಗ ಅವ್ರಿಗೆ ಏನಾರು ಸಮಸ್ಯೆ ಇರ್ತದೆ, ಕಷ್ಟ ಇರ್ತೈತಿ, ತ್ರಾಸ ತೊಂದರೆ ಎಲ್ಲ ಇರ್ತಾವಲ್ರಿ, ಅವ್ರಿಗೊಂದು ಹೂವು ಹಚ್ಚಿ ಕೊಟ್ಟು ಅಂತಂದ್ರೆ ಅವ್ರಿಗೆ ಕಷ್ಟ ಎಲ್ಲ ನೆರವೇರ್ತಂತಂದ್ರೆ ಅವ್ರು ಬಂದು ಕಿಸಿಂದ ಹರಕೆ ತೀರ್ಸಿ ಹೋಗ್ತಾರೆ.
ಹಾಂ ಹಾಂ, ನೆರವೇರುತ್ತೆ. ಹಾಂ, ಓಕೆ,
ಕಾಯಿ ಕಟ್ಟಿದ್ದು ಅಂತಂದ್ರೆ ಕಾಯಿ ಹರಕೆ ಎಲ್ಲ ಮುಗಿದ ನಂತರ ಅವ್ರ ಕೆಲಸ ಎಲ್ಲ ಸಕ್ಸಸ್ ಆದ ಬಳಿಕ ಹರಕೆ ಎಲ್ಲ ಮುಟ್ಟಿಸಿ ಹೋಗ್ತಾರೆ ಅವ್ರ.
ಹೌದು.
ಕಾಯಿ ಎಲ್ಲ ಉಚ್ಚಿ ಕೊಡ್ತೇವ್ರಿ.
ಹ್ಞೂ, ಆ್ಯಕ್ಚುಲಿ ಇನ್ನೊಂದು ಹೇಳಬೇಕು ಅಂದರೆ ನಾನು ಫ್ರಂಟ್ ವೀಡಿಯೋ ಮಾಡ್ಕೊಳ್ತೀನಿ ರೀ.
ಹಾಂ ಹಾಂ
ಇದು ಹೂವು ಇಟ್ಟಿದ್ದೀರಾ ಅಣ್ಣ?
ಹಾಂ ರೀ,
ಹಾಂ, ನೋಡಿ, ಆ ಅಮ್ಮನವರು ಈಗ ಪ್ರಸಾದ ಕೊಟ್ಟರು ನೋಡಿ, ಬಲಗಡೆ ಪ್ರಸಾದನೇ ಕೊಟ್ಟರಲ್ಲ ಅಣ್ಣ?
ಹಾಂ ರೀ, ಬಲಗಡೆ ಮತ್ತು.
ಹಾಂ, ಹ್ಞೂ, ನೋಡಿ ಈಗ ಅವರು ಹೂಗಳನ್ನ ಇಡ್ತಾ ಇದ್ದಾರೆ ಅಮ್ಮನವರಿಗೆ. ಅದು ಇಟ್ಟ ತಕ್ಷಣ ಅದು ಪಟ್ಟ ನನಗೆ ಆಗುತ್ತೆ ಅನ್ನೋದಾದರೆ ಮಾತ್ರ ಬಲಗಡೆದು ಕೊಡುತ್ತೆ, ಇಲ್ಲ ಅಂದರೆ ಎಡಗಡೆದು ಆಗಲ್ಲ ಅಂದರೆ ಎಡಗಡೆದು ಕೊಡುತ್ತೆ. ಎರಡೂ ಕೊಡಲಿಲ್ಲ, ಎಡಗಡೆ ಬಲಗಡೆ ಯಾವ ಹೂವನ್ನು ಪ್ರಸಾದವಾಗಿ ಕೊಡಲಿಲ್ಲ ಅಮ್ಮನವರು ಅಂದರೆ ಅದು ಅಮ್ಮನವರು ಮುನ್ಸ್ಕೊಂಡಿದೆ, ಏನೋ ಹರಕೆ ಇದೆ, ಅಥವಾ ಇನ್ನೊಂದು ಸ್ವಲ್ಪ ದಿನ ಕಾಯಬೇಕು ನೀವು, ಮತ್ತೆ ಬನ್ನಿ ಅನ್ನೋ ಒಂದು ರೀತಿಯಲ್ಲಿ ಅಮ್ಮನವರು ಸೂಚನೆಯನ್ನು ಕೊಡ್ತಾರೆ. ಒಬ್ರೊಬ್ರಿಗೆ ನಿಧಾನವಾಗಿ ಕೊಡ್ಬೋದು, ಒಬ್ರೊಬ್ರಿಗೆ ಕೇಳಿದ ತಕ್ಷಣ ಪಟ್ಟ ನನಗೆ ಕೊಡ್ತಾರೆ. ಸೊ ಇದಕ್ಕೆ ನನ್ನ ಸ್ವಂತ ಅನುಭವ ಏನು ಅಂತ ಅಂದರೆ, ನಾನು ಒಂದು ಈ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಬೇಕು ಅನ್ನೋ ಒಂದು ಕಾರಣಕ್ಕೆ ನಮ್ಮ ನಾದಿನಿಗೆ ಹೇಳಿದ್ದೆ. ಸೊ ಅವರು ನನ್ನ ಮಹಾಲಕ್ಷ್ಮಿ ಅಮ್ಮನವರು ಇದಕ್ಕೆ ಕೇಳ್ತೀನಿ ಅಂತ ಅಂದ್ರೆ ಯಾರು ಬೇಕಿದ್ರು ಕೇಳ್ಬೋದಾ, ನಿಮ್ಮ ಪರವಾಗಿ ನಾನೇ ಕೇಳ್ತೀನಿ ಅಂತ ಕೇಳಿದ್ದಕ್ಕೆ ಇನ್ನು ಕೇಳಿ ಇನ್ನು ಕಣ್ಣು ಬಿಡ್ತಿದ್ದಂಗೆ ಒಂದು 5-6 ಹೂಗಳನ್ನ ತಾಯಿ ಬಲಗಡೆಯಿಂದ ಪ್ರಸಾದವನ್ನು ಕೊಟ್ರಂತೆ. ಸೊ ನಮ್ಮ ನಾದಿನಿ ಹೇಳಿದ್ರು ನನಗೆ ಅಲ್ಲಿಗೆ ಹೋಗಬೇಕು ಅನ್ನೋ ಮನಸ್ಸು ತುಂಬ ಇತ್ತು. ಬಟ್ ಆಮೇಲೆ ನಾನು ಸುಮ್ಮನೆ ಅದು ನಿಜವಾದ ನಾನು ಬರೋ ಒಂದು ಕ್ಷಣನೂ ಯೋಚನೆ ಮಾಡಿಲ್ಲ. ಇದು ನೀವು ನಂಬ್ತೀರೋ ಇಲ್ಲೋ ನನಗೆ ಗೊತ್ತಿಲ್ಲ. ನಿನ್ನೆ ಬೆಳಿಗ್ಗೆ ಸುಮ್ಮನೆ ಎದ್ದು ಕಾಫಿ ಕುಡ್ಕೊಂಡ ನಮ್ಮ ಹಸ್ಬೆಂಡ್ ಕೇಳಿದೆ, ರೀ ನಾನು ನಾಳೆ ಊರಿಗೆ ಹೋಗ್ತಿದ್ದೀನಿ, ಅಲ್ಲೊಂದು ಮಹಾಲಕ್ಷ್ಮಿ ಟೆಂಪಲ್ಗೆ ಹೋಗಬೇಕು, ಮತ್ತು ನಾದಿನಿ ಮನೆಗೆ ಪೂಜೆ ಇದೆ ಅಂದಿದ್ದಕ್ಕೆ ಒಂದೇ ಮಾತಿಗೆ ಹ್ಞೂ ಅಂದ್ಬಿಟ್ಟು ಅವರು ಟಿಕೆಟ್ ಕೂಡ ಬುಕ್ ಮಾಡಿಸ್ಬಿಟ್ರು. ನಂಗೆ ತುಂಬ ಖುಷಿ ಆಯಿತು. ಆದರೆ ನಿಜವಾಗ್ಲೂ ಇಂಥ ತಾಯಿಯ ದರ್ಶನ ಮತ್ತು ನನಗೆ ಆಶೀರ್ವಾದ ಸಿಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಈಗಲೂ ಕೂಡ ನಾನು ಮತ್ತೆ ಕೇಳಿದೆ ಅಮ್ಮನವರಿಗೆ. ಆಗ ಒಂದೇ ಕ್ಷಣಕ್ಕೆ ಬಲಗಡೆ ಇರೋ ಎಲ್ಲ ಹೂಗಳನ್ನು ಸುಮಾರು ಒಂದು 10 ಹೂಗಳನ್ನ ಒಂದೇ ಒಂದೇ ಸಮನಾಗಿ ಬೀಳಿಸ್ಬಿಟ್ರು. ಅದಕ್ಕೆ ನನಗೆ ತುಂಬ ಅಂದರೆ ತುಂಬ ಆಶ್ಚರ್ಯ ಆಯಿತು. ಅದು ಕೇಳಿದ್ದು ನಾನು ಇದೇ ಯೂಟ್ಯೂಬ್ ಚಾನಲ್ಗೋಸ್ಕರನೇ, ನಂದು ಮಾನಿಟೈಸ್ ಆಗಬೇಕು ಚಾನಲ್ಲು, ಮತ್ತು ಈ ಅಮ್ಮನವರ ಆಶೀರ್ವಾದದಿಂದ ಕರ್ನಾಟಕದ ಮೂಲೆ ಮೂಲೆಗಳಿಂದ ಜನಗಳು ಇಲ್ಲಿಗೆ ಹರಿದು ಬರಬೇಕು, ಅಮ್ಮನವರ ಪವಾಡ ಮತ್ತು ಆಕೆಯ ದರ್ಶನ ಪ್ರತಿಯೊಬ್ಬರಿಗೂ ಸಿಗಬೇಕು ಅನ್ನೋದು ನನ್ನ ಉದ್ದೇಶ. ಸೊ ಹಾಗಾಗಿ ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಎಲ್ಲರೂ ಕೂಡ ಬನ್ನಿ. ಇದು ಬೆಳಗಾಮಿಂದ 20 ಕಿಲೋಮೀಟ್ರ್ ಅಷ್ಟೇ. ಬೆಳಗಾಂ ಬಸ್ ಸ್ಟಾಪಿಗೆ ಬಂದರೆ ಅಲ್ಲಿಂದ 20 ಕಿಲೋಮೀಟ್ರು ಸುಳೆಬಾವಿ ಅಂತ ಅಲ್ವಾ? ಸುಳೆಬಾವಿ ಅನ್ನೋ ಒಂದು ಗ್ರಾಮದಲ್ಲಿ ಮಹಾಲಕ್ಷ್ಮಿ ಟೆಂಪಲ್ ಅಂದರೆ ಯಾರು ಬೇಕಿದ್ರು ತೋರಿಸ್ತಾರೆ. ತುಂಬ ಅಂದರೆ ತುಂಬ ಫೇಮಸ್ ಇದೆ. ಬಟ್ ಅಮ್ಮನವ್ರ ಮೂರ್ತಿನೂ ಕೂಡ ಒಂದು ಕಳ ಇದೆ ಅಂದರೆ ಅದು ಹೇಳೋದಕ್ಕೆ ಸಾಧ್ಯ. ನಿಮಗೆ ಕ್ಯಾಮ್ರಾಗಿಂತ ಎದುರುಗಡೆ ನೋಡಬೇಕು, ಒಂದು ಮೈ ರೋಮಾಂಚನವಾಗುತ್ತೆ. ಮತ್ತು ಇಂತಹ ಒಂದು ಪುಣ್ಯಕ್ಷೇತ್ರಕ್ಕೆ ಸೊಸೆಯಾಗಿ ಬಂದಿರುವಂತಹ ಅಕ್ಕ ತಂಗಿಯರಿಗೂ ಮತ್ತು ಈ ಮನೆ ಮನೆತನದ ಅಣ್ಣ ತಮ್ಮಂದಿರುಗಳು ಎಲ್ಲರೂ ಪುಣ್ಯ ಮಾಡಿ ಈ ಮನೆತನದಲ್ಲಿ ಹುಟ್ಟಿದ್ದಾರೆ ಅಂತ ಹೇಳ್ಕೊಳ್ಳೋದಕ್ಕೆ ಅವರೇ ಹೆಮ್ಮೆ ಪಡ್ತಾ ಇದ್ದಾರೆ. ಇಂಥವರ ದರ್ಶನ ಮಾಡಿ ಇಂಥವರ ಪರಿಚಯ ಆಗಿದ್ದು ನಂದು ಕೂಡ ಪುಣ್ಯ. ಹಾಗೆ ನಾನು ಕೇಳಿದ ತಕ್ಷಣ ಯೂಟ್ಯೂಬಲ್ಲಿ ನಾನು ನಿಮಗೆ ವಿಡಿಯೋ ಮಾಡ್ತೀನಿ ಅಂದ ತಕ್ಷಣ ಒಂದೇ ಮಾತಿಗೆ ಅವರು ಒಪ್ಕೊಂಡ್ರು. ಮತ್ತು ಇನ್ನೊಂದು ವಿಶೇಷವಾಗಿ ಹೇಳಲೇಬೇಕು, ಇಲ್ಲಿ ಬರೋಂಥ ಭಕ್ತಾದಿಗಳಿಂದ 1 ರೂಪಾಯಿನೂ ಕೂಡ ಇವರು ನಿರೀಕ್ಷೆ ಮಾಡ್ತಾ ಇಲ್ಲ. 1 ರೂಪಾಯಿನೂ ಕೂಡ ನಿರೀಕ್ಷೆ ಮಾಡ್ತಿಲ್ಲ. ನೀವು ಆ ಪೂಜೆ ಮಾಡಿಸಿ, ಈ ಪೂಜೆ ಮಾಡಿಸಿ, ಆ ಕಾಯಿ ಕೊಡ್ತೀವಿ, ಈ ಕಾಯಿ ಕೊಡ್ತೀವಿ ಏನು ಹೇಳಿಲ್ಲ. ನೀವು ಕಾಯಿ ಕೊಟ್ಟರೆ ಅವ್ರು ಆಶೀರ್ವಾದ ಮಾಡಿಕೊಡ್ತಾರೆ, ಇಲ್ಲ ಅಂದರೂ ಅವರೇ ಕೊಡ್ತಾರೆ. ಅಷ್ಟು ಚೆನ್ನಾಗಿ ಅವರು ಪೂಜೆಯ ಒಂದು ಇದನ್ನ ಏನು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ ಅಮ್ಮನವರಿಗೆ. ನಿಸ್ವಾರ್ಥ ಸೇವೆ ಅಂತ ಹೇಳೋದ್ರಲ್ಲಿ ತಪ್ಪೇನೂ ಇಲ್ಲ. ಮತ್ತೆ ಇದು ನವಿಲ್ಗರಿದೇನಮ್ಮ ಅದು ನೀವು ಮಾಡಿದ್ದೀಗ?
ಆಶೀರ್ವಾದ ಅಂತ ಹೇಳಿ ಮಾಡ್ತಿದ್ರು.
ಆಶೀರ್ವಾದ, ನಂಗೂ ಸ್ವಲ್ಪ ಆಶೀರ್ವಾದ ಮಾಡಿಬಿಡಿ.
ಅಮ್ಮನ ಮೇಲೆ ಮುಟ್ಟಿ ಕೇಸಿಂದ ಆಶೀರ್ವಾದ ಮಾಡ್ರೆ ಅವ್ರಿಗೆ ಒಳ್ಳೇದಾಗ್ತದೆ.
ಓ, ಒಳ್ಳೇದಾಗಲಿ. ಸೊ ಈ ನನ್ನ ಯೂಟ್ಯೂಬ್ ಚಾನಲಿಂದ ಅಮ್ಮನವರ ದೇವಸ್ಥಾನಕ್ಕೆ ಎಲ್ಲ ಭಕ್ತಾದಿಗಳು ಬಂದು ಇನ್ನೂ ಈ ದೇವಸ್ಥಾನದ ಜೀರ್ಣೋದ್ಧಾರ ತುಂಬ ಚೆನ್ನಾಗಾಗಲಿ ಅಂತ ನಾನು ಬೇಡ್ಕೊಳ್ತೀನಿ. ಅಮ್ಮನವರ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತ ಈ ನಿಮ್ಮ ಪ್ರೀತಿಯ ರೂಪ ಜೊತೆ ಮಾತುಕತೆ ಇವತ್ತಿಗೆ ಈ ಕ್ಷಣಕ್ಕೆ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಒಳ್ಳೆ ವಿಡಿಯೋಗಳೊಂದಿಗೆ ಮತ್ತೆ ಬರ್ತೇನೆ. ಧನ್ಯವಾದಗಳೊಂದಿಗೆ ನಿಮ್ಮ ಪ್ರೀತಿಯ ರೂಪ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಮುಂದಿನ ವಿಡಿಯೋದಲ್ಲಿ ಈ ದೇಗುಲದ ಧರ್ಮಾಧಿಕಾರಿಗಳು ಹಾಗೂ ಆಡಳಿತಾಧಿಕಾರಿಗಳು ಹಾಗೂ ಮತ್ತು ಈ ಭಕ್ತರ ಅನುಭವಗಳನ್ನು ನಿಮ್ಮ ಮುಂದೆ ತೋರಿಸ್ತೇನೆ. ಅಲ್ಲಿಯವರೆಗೂ ಧನ್ಯವಾದಗಳೊಂದಿಗೆ ನಿಮ್ಮ ಪ್ರೀತಿಯ ರೂಪ.